So hey guys, welcome back to new video. So ಇವತ್ತಿನ ವಿಡಿಯೋದಲ್ಲಿ ನಾವು ಆಡ್ತಾ ಇದೀವಿ Last of Us Last of Us episode number ಟೂಗೆ ನಿಮ್ಮೆಲ್ಲರಿಗೂ ಸ್ವಾಗತ ಅಂತ ಕೋರ್ತಾ, ಗೈಸ್ ಹಿಂದಿನ ಎಪಿಸೋಡ್ ನೋಡಿರ್ತೀರಾ ಗುರು, ನಾವು ಒಬ್ಬ ಗನ್ ಡೀಲರ್ನ ಹಿಡಿದಿದ್ವಿ. ಸೊ ಆ ಗನ್ ಡೀಲರ್ ಸಿಗಾಕೊಂಡಿದ್ದ ಇದೇ ಜಾಗದಲ್ಲಿ. ಸೊ ಇದೇ ಜಾಗದಲ್ಲಿ ಅವ್ನ ಕತೆನ ಇವಾಗ ಮುಗಿಸಿದೀವಿ ಗುರು ನಾವು. ಸೊ ಏನು ಬ್ರೂಟಲ್ ಆಗಿ ಸತ್ತೋಗ್ಬಿಟ್ಟಿದ್ದಾನೆ. ಬಟ್ ಇವಾಗ ಒಂದು ಹುಡುಗಿನ ರೆಸ್ಕ್ಯೂ ಮಾಡಿಕೊಂಡು ನಾವು ಇವಾಗ ಕತೆಲಿ ಮುಂದೆ ಹೋಗ್ತಾ ಇದ್ದೀವಿ. ಸೊ ಕತೆಲಿ ಏನೇನಾಗುತ್ತೆ ಅಂತ ನೋಡವ. ನೀವೇನಾದ್ರು ಚಾನಲ್ಗೆ ಹೊಸಬ್ರಾಗಿದ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋನ ಲೈಕ್ ಮಾಡಿ. ಸೊ ಇವಳೇ ಗುರು ಆ ಹುಡುಗಿ.
I know a way around this.
so ಅವಳು ಸಿಕ್ಕಾಪಟ್ಟೆ ಏಟಾಗಿದೆ ಇವಳಿಗೆ.
Come on.
ಸೊ ಇವಳು ಇವಾಗ ಒಂದು ದಾರಿ ಕರ್ಕೊಂಡು ಹೋಗ್ತೀನಿ, ಅಲ್ಲೂ ನಿಮ್ಗೆ ಸಿಗ್ಬೋದು ಐಟಮ್ಸ್ ಅಂತ ಎಷ್ಟೊಂದು ಹೇಳಿದಾಳೆ. ಸೊ ಇವಾಗ ಈ ದಾರಿನ ಫಾಲೋ ಮಾಡ್ಕೊಂಡು ಹೋಗೋ ಗುರು. ಓಕೆ, ಸೊ ಇಲ್ಲಿಂದ ಹೋಗವ. ಫಸ್ಟು ಗೇಟ್ ತೆಗಿತಾ ಇದ್ದಾಳೆ ಗುರು ಇವಳದನ್ನ ಹತ್ತಕ್ಕೆ. ಚಲೋ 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 ಇಗ್ರಲ್ಲಿ ಈ ಲೊಕೇಶನ್ ನೋಡು ಗುರು, ಎಷ್ಟು ಟಫ್ ಆಗಿದೆ ಇಲ್ಲಿ, ಮತ್ತು ಸಿಕ್ಕಾಪಟ್ಟೆ ಕಾಂಪ್ಯಾಕ್ಟ್ ಆಗಿದೆ. ಸೊ ಯುದ್ಧದ ವಾತಾವರಣ ಬೇರೆ ಇದೆ. ಫಸ್ಟ್ ಆಫ್ ಆಲ್ ಸುತ್ತಮುತ್ತ ಯಾವಾಗ ಬೇಕು ಎಲ್ಲಿ ಬೇಕಾದ್ರೂ ಬಾಂಬ್ ಬ್ಲಾಸ್ಟ್ ಆಗ್ಬೋದು, ಆ ಚಾನ್ಸಸ್ ಕೂಡ ಇದೆ. ಬಟ್ ವ್ಯೂ ಮಾತ್ರ ಸೈಕಾಗಿ ಕಾಣ್ತದೆ ಗುರು. ಎಲ್ಲ ಕಡೆ ಬಿಲ್ಡಿಂಗ್ಸು, ಎಲ್ಲ ಕಡೆ ಬ್ಲಾಸ್ಟು. ಅಲ್ಲಿ ನೋಡು ಗುರು, ಅಲ್ಲಿ ಹೇಳಿದ ತಕ್ಷಣ ಇನ್ನೊಂದು ಬ್ಲಾಸ್ಟ್ ಆಯಿತು. ಪಟಾಕಿ ಥರ ಬಾಂಬ್ ಹೊಡಿತಾವ್ರು ಇಲ್ಲಿ
Holy shit.
Is that your people?
What's left of them?
ಯಪ್ಪ.
Why do you think I'm turning to you guys? This way.
but ಇವಳು ಆ ಕಡೆ ನಿಮ್ಮ ಜನಕ್ಕೆಲ್ಲ ಅಟ್ಯಾಕ್ ಮಾಡ್ತಾ ಇದ್ದಾರೆ, ನೀವು ಹಳೆ ಇದ್ದಿದ್ದ ಜಾಗನ ಅಂತ ಹೇಳ್ತಾ ಇದ್ದಾಳೆ.
So why now?
So ಇವಾಗ ಒಂದು ಜಾಗ ಕರ್ಕೊಂಡು ಹೋಗ್ತಾ ಇದ್ದಾಳಂತೆ.
We've been quiet.
ಸೊ ಬನ್ನಿ ಇವಾಗ ಹೋಗೋದ ಅವಳಿಂದ.
Been planning on leaving the city, but they need a scapegoat. They've been trying to rile us.
Okay,
It's like they did.
But wait, ಒಳ್ಳೊಳ್ಳೆ ಸೀಕ್ರೆಟ್ ಜಾಗ ಹುಡುಕಿದ್ದಾರೆ ಗುರು ಇವರು.
Trying to defend ourselves.
ಓಕೆ, ಇಲ್ಲೊಂದು ಸ್ವಲ್ಪ ಏನೋ ಪಾರ್ಟ್ಸ್ ಎಲ್ಲ ಇದೆ ಗುರು. ಇಲ್ಲಿಂದ ಇದರಿಂದ ನಾವೇನಾದ್ರು ಒಂದು ವೆಪನ್ ಗಿಪನ್ ಎಲ್ಲ ಮಾಡ್ಕೋಬೋದು ಗುರು. ಸೊ ಅವನ್ನೆಲ್ಲ ಎತ್ತಿಟ್ಕೊಂಡಿರವ ಇವಾಗ, ಆಮೇಲೆ ಕ್ರಾಫ್ಟ್ ಮಾಡೋದ. ಬಟ್ ಇವಳು ಈ ಡೋರ್ನ ತೆಗಿಯೋಕೆ ಕಷ್ಟಪಡ್ತಾ ಇದ್ದಾಳೆ, ನಾವು ಹೆಲ್ಪ್ ಮಾಡ್ಬೋದಾ?
Joel, give me a hand with this.
Okay, so help ಮಾಡವ ಗುರು, ಸ್ವಲ್ಪ ಈ ಡೋರ್ನ ತಳ್ಳವ ಈಗ. ಚಲೋ ಬೈ. ಓಕೆ, ತಳ್ಳು ತಳ್ಳು. ಅವಳಿಗೆ ಕೈ ಏಟಾಗಿರೋದ್ರಿಂದ ಅವಳು ಇದು ಮಾಡೋಕ್ಕಾಗ್ತಾಯಿಲ್ಲ Guru.
Hey, how you holding up?
So ಇವಾಗ ನಾವು ಬೇಸ್ಮೆಂಟ್ ಕೆಳಗೆ ಹೋಗ್ತಾ ಇದೀವಿ ಗುರು. ಚಲೋ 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 ಚಲೋ. ಬಟ್ ಲೊಕೇಶನ್ ನೋಡು ಗುರು, ಏನು ಸೀಕ್ರೆಟ್ ಆಗಿದೆ. ಸೊ ಯಾರು ಬೇಕಾದ್ರೂ ಎಲ್ಲಿ ಬೇಕಾದ್ರೂ ಬರ್ಬೋದು. ಓ, ಮೇ ಬಿ ಇಲ್ಲಿ ಯಾರೋ ಇದ್ದಾರೆ ಅನ್ಸುತ್ತೆ ಗುರು, most probably.
Hold up.
Okay, so guards ಓಡಾಡ್ತಾ ಇದ್ದಾರೆ ಅಲ್ಲಿ.
Soldiers.
so Guards ಕಣ್ ತಪ್ಪಿಸ್ಕೊಂಡು ಹೋಗ್ಬೇಕು ನಾವು, ಅದನ್ನು
That's the way out. The door under the bridge.
Ain't a big fan of these odds.
ನೋಡ್ಕೋಬೇಕಾಗಿದೆ.
And sneak by, even though I... Let's get moving.
okay, so ಅಲ್ಲಿ ಹುಷಾರಾಗಿ ನೀವು ಸ್ನೀಕ್ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಹುಷಾರಾಗಿ ಸ್ನೀಕ್ ಮಾಡಬೇಕಾಗುತ್ತೆ ನಾವು ಇವಾಗ. ಸೊ ಕೂತ್ಕೊಂಡು ಹೋಗೋ ಗುರು. Okay okay okay
We need to get to that door.
okay so ಇಲ್ಲಿ ನಮ್ಮ ಫ್ರೆಂಡ್ ಇದ್ದಾಳೆ ಗುರು, ಬಟ್ ಆ ಕಡೆ ಇನ್ನೊಬ್ಳಿದ್ದಾಳೆ. ಇವಾಗ ಇದು ನೋಡಾಯ್ತು ಇವಾಗ. ಓಕೆ, ಸೊ ಇವಳು ಇಲ್ಲಿದ್ದಾಳೆ. ಸೊ ಇವಳು ಈ ಕಡೆ ಕಾಯ್ತಾ ಇದ್ದಾಳೆ ಗುರು. ಸೊ ಇಲ್ಲಿಂದ ಸ್ವಲ್ಪ ಓಡವ ಇವಾಗ. Wait wait wait. Okay guys, so location ಹತ್ರ ಬಂದಿದ್ದೀವಿ ಗುರು, ಇವಳು ಕರ್ಕೊಂಬಂದಿರೋ ಕಡೆ. ಇವಾಗ ಇಲ್ಲಿ ಪೊಲೀಸರೆಲ್ಲ ನಿಂತ್ಬಿಟ್ಟಿದ್ದಾರೆ, ಸಿಕ್ಕಾಪಟ್ಟೆ ಜನ. ಯಪ್ಪ, ಏನು ಜನ ಇದ್ದಾರೆ ಗುರು ಇಲ್ಲಿ. ಇಲ್ಲಿ ಗಮನಿಸಿದ್ರೆ ಗುರು ನೀವು, ಇಲ್ಲೊಬ್ಬ ಅಲ್ಲೊಬ್ಬ ನಡೀತಾ ಇದ್ದಾನೆ. ಸೊ ಇವನ್ನ ಸ್ವಲ್ಪ ಈಸಿಯಾಗಿ ಮುಗಿಸ್ಬೇಕಾಗುತ್ತೆ ನಾವು ಇಲ್ಲಿ. ಯಾಕೆ ಅಂದರೆ ನೋಡಿ, ಇವನ್ನ ಗ್ರ್ಯಾಬ್ ಮಾಡ್ಕೊಂಡು ಬಿಡವ.
Quiet.
ಡಮಾರ್ ಮುಗೀತು. ಇವನು ಇವನು ಸಾಯಿಸ್ಬಿಡವ ಗುರು ಇವಾಗ. ಇವನು ಈಸಿಯಾಗಿ ಸಾಯಿಸ್ಬಿಟ್ಟಿದ್ದೀವಿ ಇವಾಗ. ಇಲ್ಲೊಬ್ಬ ಇದ್ದಾನೆ, ಕಾಯ್ತಾ ಇದ್ದಾನೆ. ಸೊ ಇವನ್ದ ಒಂದು ಹೆಡ್ ಶಾಟ್, ಡಾಮಾರ್ ಗೋದಾ.
ಡಮಾರ್ ಇಲ್ಲೊಬ್ಬ ಹೋದ, ಇವನ್ನೊಬ್ಬನ ಮುಗಿಸಿದೀವಿ, ಮೂರು ಜನ ಮುಗಿಸಿದೀವಿ ಗುರು ಕಂಟಿನ್ಯೂಸು. ಸೊ ಈಸಿಯಾಗಿ ಇಲ್ಲಿ ಸ್ವಲ್ಪ ಬಾಟಲ್ಸ್ ಎಲ್ಲ ಕಲೆಕ್ಟ್ ಮಾಡ್ಕೊಂಡು ಬಿಡವ. ತಡ್ರಿ ವೇಟ್, ತಲೆ ತಲೆ ಮೇಲೆ ಹೊಡಿಬೇಕು, ತಲೆ ಮೇಲೆ ಹೊಡಿಬೇಕು ರಪ್ ರಪ್ ಅಂತ. ಬಟ್ ಗೈಸ್ ನಮ್ಮ ಹತ್ರ ಬುಲೆಟ್ ಇಲ್ಲ ಗುರು, ಬುಲೆಟೇ ಒಂದು ಪ್ರಾಬ್ಲಮ್ ಇವಾಗ. ಡಮಾರ್ ತಲೆಗೆ ಬಿತ್ತು ಗುರು, ಒಂದು ಪಿನ್ ಪಾಯಿಂಟು ಆ ಕಡೆ ಈ ಕಡೆ ಹೋಗಿಲ್ಲ ತಲೆಗೆ.
Good shot.
ಎಲ್ಲಿಂದ ಹೊಡಿತಾ ಇದ್ದಾರೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ ಗುರು. ಓ ಏನು ಇವರೇ ಹೊಡಿತಾ ಇದಾರೆ ಗುರು ಹೆಣ್ಮಕ್ಳೇ ಆರಾಮಾಗಿ. ನೋ ವರೀಸ್ ಗೈಸ್, ಆರಾಮಾಗಿ ಮುಗಿಸ್ಕೋಬೋದು ಇವ್ರನ್ನ. ಇಲ್ಲಿ ಏನಾರು ಬುಲೆಟ್ಸ್ ಇದ್ರೆ ಎತ್ಕೊಂಡು ಬಿಡವ.
Ain't much further now.
wait, ಇಲ್ಲ ಗುರು ಇವರು ಎಲ್ಲೂ ಬುಲೆಟ್ ಇಲ್ಲ ಗುರು ಅಷ್ಟೇ. ಮೋಸ್ಟ್ ಪ್ರಾಬಬ್ಲಿ ನಾವು ಈ ಗೇಟಿಂದ ಹೋಗ್ಬೇಕು ಅನ್ಸುತ್ತೆ ಗುರು ಇವಾಗ. ಅಥವಾ ಇವಳು ಎಲ್ಲಿ ಕರ್ಕೊಂಡು ಹೋಗ್ತಾಳೋ ಅದು ಗೊತ್ತಿಲ್ಲ ನಮಗೆ. ಅವಳು ಒಳಗಡೆ ಹೋಗಿದ್ದಾಳೆ ಅನ್ಸುತ್ತೆ. ಬನ್ನಿ ಒಂದ್ಸತಿ ಒಳಗಡೆ ಹೋಗಿ ನೋಡ್ಕೊ ಬರವ. ಓಕೆ ಗೈಸ್, ಸೊ ಅವಳು ಅಲ್ಲಿ ಕೆಳಗಡೆ ಹೋಗಿದ್ದಾಳೆ ಗುರು. ಸೊ ನಾವು ಕೆಳಗಡೆ ಹೋಗ್ಬೇಕಾಗುತ್ತೆ ಇಲ್ಲಿಂದ. ಬಟ್ ಇವಳು ಯಾವ ದಾರಿ ಇಟ್ಕೊಂಡು ಕೆಳಗಡೆ ಹೋದ್ಲು ಅನ್ನೋದೇ ನಮಗೆ ಗೊತ್ತಿಲ್ಲ ಗುರು. ವೇಟ್, ಈ ಕಡೆಯಿಂದನೋ ಆ ಕಡೆಯಿಂದನೋ ಎಲ್ಲಿಂದನೋ ಹೋಗಿದ್ದಾಳೆ ಗುರು ಅವಳು ಕೆಳಗಡೆಗೆ ಮಾತ್ರ. ಓ ಇಲ್ಲೇ ಜಾಗ ಇದೆ ಗುರು, ನಾನು ನೋಡೇ ಇಲ್ಲ ಅದನ್ನ. ಒಂದು ಸೇಫ್ಟಿಗೆ ಒಂದು ಬಾಟ್ಲು ಕೂಡ ಎತ್ಕೊಂಡಿರವ. ಇವಳ ಮೇಲೆ ಅಟ್ಯಾಕ್ ಮಾಡ್ಬಿಡದ ರಪ್ಪ ಅಂತ. ಜಿಸ್ಕ್ಯಾವ್ ಎಸೆಯಕ್ಕಾಗಲ್ಲ ಗುರು ಇವಳು. ಓಕೆ ಬನ್ನಿ, ಈ ಡೋರ್ ಓಪನ್ ಮಾಡವ. ಈಗ ಏನಾರು ಆಗ್ಬೋದು ಗುರು ಇವಾಗ. ಇಲ್ಲಿ ಯಾರ್ಯಾರು ಇರ್ತಾರೋ ಹೇಳೋಕ್ಕಾಗಲ್ಲ. ಇಲ್ಲಿ ಹೋಗಿ ಇವ್ರು ನೀಟಾಗಿ ಉಸ್ಕೋತಾ ಇದ್ದಾರೆ ಈಗ. ತಳ್ಳಿ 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 ಬಾಗ್ಲನ್ ತಳ್ಳಿ ಆ ಕಡೆಗೆ.
Where are we going?
Fully injured guys ಅವಳು, ಅದಕ್ಕೆ ಅವಳು ಸಿಕ್ಕಾಪಟ್ಟೆ ಹಿಂಸೆ ಪಡ್ತಾ ಇದ್ದಾಳೆ
This way. It's not.
You okay?
I'm running on fumes, but I'll make it. The place is right up ahead.
Now in full effect.
Shit, we need to hurry.
Anyone caught outside without proper authorization will be arrested and prosecuted.
Guys. ಅವರು ಮೈಕಲ್ ಕೂಡ ಹೇಳ್ತಾ ಇದ್ದಾರೆ, ಸೊ ಯಾರ್ಯಾರು I D proof ಇಲ್ಲದೆ ಇಲ್ಲಿ ಆಚೆ ಓಡಾಡ್ತಾ ಇದ್ದೀರಾ ಅವ್ರನ್ನೆಲ್ಲರನ್ನೂ ಅರೆಸ್ಟ್ ಮಾಡಲಾಗುತ್ತೆ ಅಂತ. ಬಟ್ ಇವ್ರು ಮೂರು ಜನದ ಹತ್ರ Guys document ಇದ್ರು
The hell are we smuggling?
I'll show you.
ಇವ್ರಿಗೆ ಅಲೌ ಮಾಡಲ್ಲ. ಯಾಕೆ ಅಂದರೆ ಇವರು ಈ ಗೌರ್ಮೆಂಟ್ ವಿರುದ್ಧನೇ ತಿರುಗಿ ಬಿದ್ದಿರೋದ್ರಿಂದ ಇವ್ರು ಮೂರು ಜನಕ್ಕೆ ಇವ್ರು ಬಿಡಲ್ಲ ಅಂತ ಅನ್ಸುತ್ತೆ. ಸೊ ಇವ್ರು ಗ್ಯಾಂಗ್ ವಾರ್ ಜೊತೆ ಫೈಟ್ ಮಾಡು ಗೆಲ್ಬೇಕು, ಸಿಕ್ಕಾಪಟ್ಟೆ ಕಷ್ಟ ಇದೆ ಗುರು ಇವಾಗ ಇಲ್ಲಿ ಫೈಟ್ ಮಾಡೋದು ಇವಾಗ. ಸೊ ಇವಳು ಇಲ್ಲಿ ಓಪನ್ ಮಾಡೋಕೆ ಟ್ರೈ ಮಾಡ್ತಾ ಇದ್ದಾಳೆ. ವೇಟ್, let's help guys ಇಲ್ಲಿ ಸ್ವಲ್ಪ.
Joel, give me a hand.
Okay ಗುರು ಸದ್ಯ. ಬಟ್ ಇವಳು ಬಿದ್ದೇ ಹೋದ್ಲಲ್ಲ ಗುರು, ಬುಲೆಟ್ ಬಿದ್ದಿರೋದ್ರಿಂದ ಇವಳ ಕೈಲಿ ಆಗ್ತಾ ಇಲ್ಲ guys.
Come on.
Hey!
O Wait, ಇವಳು ಯಾರೋ ಚಿಕ್ಕ ಹುಡುಗಿ
Let her go.
Recruiting kind of young, huh?
ಸಿಕ್ಬಿಟ್ಲಲ್ಲ ಗುರು ಇಲ್ಲಿ.
She's not one of mine.
What happened?
Don't worry, this is fixable.
Okay, ಇವಳು ಯಾರೋ ಚಿಕ್ಕ ಹುಡುಗಿ, ಇವಳಿಗೆ ಹೆಲ್ಪ್ ಮಾಡ್ತಾ ಇದ್ದಾಳೆ. ಮೇ ಬಿ ಇವಳು ಇವಳು Gang Member ಇರ್ಬೋದು ಗುರು ನನ್ನ ಪ್ರಕಾರ.
I got us help. But I can't come with you.
Okay, so ಇವಳು ಇನ್ನು ಮುಂದಕ್ಕೆ ಜರ್ನಿಗೆ ಇವಳು Follow
Well, then I'm staying.
Ellie, we won't get another shot at this.
ಮಾಡೋಕ್ಕಾಗಲ್ವಂತೆ, ಯಾಕಂದರೆ ಇವಳಿಗೆ injury ಆಗಿರೋ ಕಾರಣ ಇವಳು ನಮ್ಮ ಜೊತೆ ಅಷ್ಟು ಕೀಪಪ್ ಮಾಡೋಕ್ಕಾಗಲ್ಲ ಗುರು.
We're smuggling her?
There's a crew of Fireflies.
Okay guys, so ಇವಾಗ ನಾವು ಈ ಹುಡುಗಿ ಜೊತೆ, ಚಿಕ್ಕ ಹುಡುಗಿ ಜೊತೆ ಎಕ್ಸ್ಪ್ಲೋರ್ ಮಾಡಕ್ಕೆ ಹೋಗ್ತಾ ಇದೀವಿ. ಸೊ ಇವಾಗ ಅವಳನ್ನ ಅಲ್ಲೇ ಬಿಟ್ಟಿದ್ದೀವಿ ಗುರು. ಸೊ ಈ ಚಿಕ್ಕ ಹುಡುಗಿ ಜೊತೆ ನಾವು ಇವಾಗ ಹೋಗ್ಬೇಕಾಗತ್ತೆ. ಇವಳು ಚಿಕ್ಕ ಹುಡುಗಿ ಥರ ನೋಡಕ್ ಕಾಣ್ತಾಳೆ ಗುರು, ಬಟ್ ಆದರೆ ಸಿಕ್ಕಾಪಟ್ಟೆ Intelligent ಇದ್ದಾಳೆ.
I heard all the shooting. What happened? Pro, I'm just following you.
So guys, ಇದಾಗಿರುತ್ತೆ ನಮ್ಮ ಮ್ಯಾಪು ಏರಿಯಾದು. ಸೊ ಇಲ್ಲಿ ಮೂರು ನಾಲ್ಕು ಏರಿಯಾ ಇದೆ ಗುರು ಟೋಟಲಿ. ಸೊ ಇವಾಗ ಎಷ್ಟೊಂದು ಕವರ್ ಮಾಡ್ಕೊಂಡು ಬಂದಿದ್ದೀವಿ ಮುಂದೆ ಮುಂದೆ. ಸೊ ಇನ್ನೂ ಎಷ್ಟೊಂದು ಲೊಕೇಶನ್ಸ್ನ ನಾವು ಕವರ್ ಮಾಡೋದು ಬೇಕಾಗಿದೆ. ಇದು ಲೆಟರ್ ಗುರು ಆಗಲೇ ಆಯಿತು ಗುರು. ಬಟ್ ಇವಾಗ ಪ್ಯಾಕ್ ಮಾಡಿಕೊಂಡು ಪಟಾಪಟ್ ಅಂತ ನಾವು ಲೊಕೇಶನ್ ಹತ್ರ ಹೋಗ್ಬೇಕಾಗುತ್ತೆ. ಸೊ ಇವಾಗ ಯಾವ ಕಡೆ ಹೋಗೋದು ಗುರು ಇವಾಗ ನಾವು?
ಅಲ್ಲಿ ನೋಡು ಗುರು, ಆಗಲೇ ಆರ್ಮಿ ಅವ್ರು ಹೋಗ್ತಾ ಇದ್ದಾರೆ ಅಲ್ಲಿ. ಅವ್ನು ಮುಚ್ಕೊಂಡೇ ಬಿಟ್ಟ ಗುರು ಕಿಟಕಿನ. ಬಟ್ ಗೈಸ್, ನಾವು ಇಲ್ಲಿ ಕೆಳಗಡೆ ಬಂದಿರೋ ಲೊಕೇಶನಲ್ಲಿ ಒಂದೇ ಒಂದು ದಾರಿ ಕೂಡ ಇಲ್ಲ ಕೆಳಗಡೆ ಹೋಗೋಕ್ಕೆ. ಎಲ್ಲಿಂದ ತಪ್ಪಿಸ್ಕೊಳ್ಳೋದು ಅನ್ನೋದೇ ಗೊತ್ತಾಗ್ತಾ ಇಲ್ಲ ಗುರು ನಮಗೆ. ಮೋಸ್ಟ್ ಪ್ರಾಬಬ್ಲಿ ನಾವು ಆ ಡೋರ್ ಏನಾದ್ರು ತಕೊಂಡು ಹೋಗ್ಬೇಕಾಗುತ್ತೋ ಏನೋ ಗೊತ್ತಿಲ್ಲ ಗುರು. ವೇಟ್, ಇಲ್ಲೊಂದು ನಮ್ಮ ಸೀಕ್ರೆಟ್ ಲೊಕೇಶನ್ ಇತ್ತು ಗುರು. ಮೋಸ್ಟ್ ಪ್ರಾಬಬ್ಲಿ ಅದನ್ನು ತೆಗೆದ್ರೆ ಸಿಗ್ಬೋದಾ ಇಲ್ಲಿ? ಬಟ್ ಗೈಸ್, ನಮ್ಗೆ ಇಲ್ಲೊಂದು ಸೀಕ್ರೆಟ್ ಲೊಕೇಶನ್ ಸಿಕ್ಕಿದೆ ಗುರು. ಇದೇ ಜಾಗದಲ್ಲಿ ಸ್ವಲ್ಪ ಅಬ್ಸರ್ವ್ ಮಾಡಿದ್ರೆ ನಮಗೆ ಇಲ್ಲೊಂದು ಕೆಳಗಡೆ ಹೋಗೋ ದಾರಿ ಸಿಕ್ಕಿದೆ.
Down here.
ಸೊ ಈ ದಾರಿನ ಆನ್ ಮಾಡ್ಕೊಳ್ಳೋ, ಫಸ್ಟ್ ಟಾರ್ಚ್ ಆನ್ ಮಾಡ್ಕೊಳ್ಳೋ ಗುರು. ಏನು ಗುರು ಇಲ್ಲಿ ಇಷ್ಟೊಂದು ಆತೆ ಓಳ ಎಲ್ಲ ಇನ್ಸೆಕ್ಟ್ಸ್ ಎಲ್ಲ ಇಷ್ಟೊಂದು ಜಾಸ್ತಿ ಆಗಿಬಿಟ್ಟಿದೆ ಇಲ್ಲಿ. ಓಕೆ, ಸೊ ನಾವು ಇವಾಗ ಆ ದಾರಿನ ದಾಟ್ಬಿಟ್ಟು ಇವಾಗ ಬೇರೆ Compound ಕಡೆಗೆ ಬಂದಿದ್ದೀವಿ, ಇನ್ನೊಂದು ಬಿಲ್ಡಿಂಗ್ ಕಡೆ.
Keep up.
Harboring or aiding wanted criminals is punishable by death.
so ನಾವು ಇವಾಗ ಸೇಫ್ ಆಗಿರ್ಬೇಕು ಗುರು. okay, Wait, truck ಬರ್ತಾ ಇದೆ ಗುರು.
Do not place yourself at risk. Report any suspicious activity immediately.
army truck ನಮ್ಮನ್ನು ನೋಡಿದ್ರೆ ಗೈಸ್ ನಮ್ಮ ಕತೆ ಇಲ್ಲೇ ಮುಗಿಯುತ್ತೆ. ಸೊ ಇದನ್ನೆಲ್ಲ ಸಿಕ್ಕಾಪಟ್ಟೆ ಹುಷಾರಾಗಿ ಹೋಗ್ಬೇಕು ಗುರು. ಇಲ್ಲೆಲ್ಲ ಇಲ್ಲಿ ಯಾವ ಡೋರು ಇಲ್ಲ ಗುರು. ಬನ್ನಿ, ಈ ಹುಡುಗಿನೂ ನಾವು ಸೇಫಾಗಿ ನೋಡ್ಕೋಬೇಕಾಗುತ್ತೆ ಇಲ್ಲಿ. ಸೊ ಇಲ್ಲೊಂದು ಲೊಕೇಶನ್ ಸಿಕ್ಕಿದೆ ಗುರು. ಇದೊಂದು ಗೇಟ್ ಸದ್ಯ ಓಪನ್ ಆಗಿದೆ. Okay
Where are we going?
Up there, that'll get us to the North Tunnel.
How are we supposed to reach that?
Give me a minute.
Guys, ಇಲ್ಲಿಂದ ನಾವು ಒಂದು ಮೇಲ್ಗಡೆ ಜಾಗಕ್ಕೆ ಹೋಗ್ಬೇಕಂತೆ. ಬಟ್ ಈ ಮೇಲ್ಗಡೆ ಜಾಗಕ್ಕೆ ನಾವು ಹೋಗೋಕ್ಕೆ ನಮ್ಗೆ ಏನಾದ್ರು ಒಂದು ಐಟಮ್ ಗಿಟಮ್ ಎಲ್ಲ ಬೇಕು. ಸೊ ಈ ಶಿಷ್ಯ ಹೇಳ್ತಾ ಇದ್ದಾನೆ ಇಲ್ಲಿ ಏನೋ ಸ್ವಲ್ಪ ಐಟಮ್ಸ್ ಎಲ್ಲ ಸಿಗ್ಬೋದು ಅಂತ. ಸೊ ಮೋಸ್ಟ್ ಪ್ರಾಬ್ಲಿ ನಾವು ಇದನ್ನ ಹಾಕೊಂಡ್ ಬಿಡ್ಬೋದು ಗುರು. ಇದನ್ನ ನಾವು ಐಟಮ್ನ ಯೂಸ್ ಮಾಡ್ಕೊಂಡು ಈ ಡಸ್ಟ್ಬಿನ್ ಬಾಕ್ಸ್ನ, ಸೊ ನಾವು ಇದನ್ನ ಸ್ವಲ್ಪ ಹೈಟಾಗಿ ಹತ್ತಕ್ಕೆ ಯೂಸ್ ಮಾಡ್ಕೋಬೋದು. ಸೊ ತಳ್ಬಿಟ್ಟು ಆ ಕಡೆ ಹಾಕವ ಫಸ್ಟು. ವೇಟ್, ತಡಿ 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 ತಡಿ. ಓಕೆ, ಸಿಕ್ಕಾಪಟ್ಟೆ ಕಷ್ಟ ಆಗ್ತಾಯಿದೆ ಗುರು ಇದನ್ನು ತಳ್ಳಿ ನಿಲ್ಸೋಕೆನೆ. ಓಕೆ, ಸೊ ಇದನ್ನು ಹೆಂಗೋ ಕಷ್ಟಪಟ್ಟು ಈ ಕಡೆ ತಳ್ಳಿಬಿಟ್ಟಿದೀವಿ ಗುರು. ಇವಾಗ ಮೋಸ್ಟ್ ಪ್ರಾಬ್ಲಿ ಇದ್ರ ಮೇಲೆ ಹತ್ಬೋದು ನಾವು. ಎಸ್ ಗೈಸ್, ಗೈಸ್ ಸಕ್ಸಸ್ಫುಲ್ ಇವಾಗ ನಾವು ಆ ಡಸ್ಟ್ಬಿನ್ ಬಾಕ್ಸ್ನ ಇಲ್ಲಿ ಹಾಕಿ ಮೇಲ್ಗಡೆ ರೀಚ್ ಆಗಿದ್ದೀವಿ. ಸೊ ಈ ಹುಡುಗಿಗೆ ಸ್ವಲ್ಪ ಹೆಲ್ಪ್ ಮಾಡವ ಗುರು. ಬಟ್ ಈ ಹುಡುಗಿ ಹಂಗೆ ಚೂಟಿಯಾಗಿ ಹತ್ತೇ ಬಿಟ್ಲಲ್ಲ ಗುರು ಮೇಲಕ್ಕೆ. ಪರವಾಗಿಲ್ಲ ಗೈಸ್, ಹೆಂಗೋ ಬರ್ತಾಳೆ ಗುರು. ನಾನು ಹೇಳಿರ್ಲಿಲ್ವಾ ನಿಮಗೆ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಅಂತ.
This tunnel, use it to smuggle things?
okay, so ಈ ಜಾಗನ ಇವಾಗ ಎಕ್ಸ್ಪ್ಲೋರ್ ಮಾಡಬೇಕು ಗುರು, ಮತ್ತು ಸೇಫಾಗಿರಬೇಕು.
Yep.
Like illegal things?
ಯಾರು ಬೇಕಾದ್ರೂ ಇರ್ಬೋದು ಇಲ್ಲಿ.
Sometimes.
You ever smuggle a...
ಮತ್ತು ಇಲ್ಲಿ ಸಿಕ್ಕಾಪಟ್ಟೆ ಇಲ್ಲೀಗಲ್ Items, illegal ಕೆಲಸಗಳು ನಡೆಯುತ್ತಂತೆ ಈ ಬಿಲ್ಡಿಂಗಲ್ಲಿ.
No, that's a first. What's the deal with you and Marlene anyways?
I don't know.
So ಇಲ್ಲಿ ಯಾರು ಬೇಕಾದ್ರೂ ಇರ್ಬೋದು, ಯಾವ Gangster ಬೇಕಾದ್ರೂ ಇರ್ಬೋದು, ಮರ್ಡರ್ ಮಾಡೋರು ಬೇಕಾದ್ರೂ
She's my friend, I guess.
Your friend, huh?
ಇರ್ಬೋದು, ಯಾರು ಬೇಕಾದ್ರೂ ಇರ್ಬೋದು ಗುರು.
You're friends with the leader of the Fireflies.
ಸಿಟಿನೂ ಎಷ್ಟು ಚೆನ್ನಾಗಿ ಕಾಣ್ತಿದೆ ಈ ಲೊಕೇಶನಿಂದ. but ಈ ವೈರಸ್ಸಿಂದ
What are you, like, twelve?
She knew my mom. She's been looking.
ಸಿಕ್ಕಾಪಟ್ಟೆ ಡ್ಯಾಮೇಜ್ ಆಗಿದೆ ಗುರು ಈ ಸಿಟಿಗೆ.
And I'm fourteen. Not that that has anything to do with anything.
So where are you?
So ಇವರಿಬ್ಬರು ಇವಾಗ ಡಿಸ್ಕಸ್ ಮಾಡ್ತಾ ಇದ್ದಾರೆ ಗುರು, ಇವರು Personal family ಮ್ಯಾಟ್ರನ್ನ.
Where are anyone's parents? They've been gone a long, long time.
so ಇವಾಗ ಇವನು ಕೂಡ ಇವನು ಹಳೆ ಕಥೆನೆಲ್ಲ ಹೇಳ್ತಾ ಇದ್ದಾನೆ ಅವಳ ಮಗಳದು.
So instead of just staying in school, you decided to run off and join the fire.
Look, I'm not supposed to tell you why you're smuggling me, if that's what you're getting.
okay, so ಇವಾಗ ಇನ್ನೊಂದು ಫ್ಲೋರ್ಗೆ ಬಂದಿದ್ದೀವಿ ಮೇಲ್ಗಡೆ.
You wanna know the best thing about I don't gotta know why.
but ಇಲ್ಲಿ ಯಾವ ಜಾಗನೇ ಇಲ್ಲ ಅನ್ಸುತ್ತಲ್ಲ ಗುರು, ಇಲ್ಲಿ lock ಆಗಿದೆ ಅನ್ಸುತ್ತೆ ಮೋಸ್ಟ್ probably.
To be honest with you, I give two shits what you're up.
ಇಲ್ಲ Guys, ತೆಗ್ದಿದೆ, ಇದ್ರ
Well, great.
Good.
Lock ತೆಗ್ದಿದೆ.
Is it?
So finally ಇವಾಗ ಇವನ್ ಮನೆಗೆ ರೀಚ್ ಆಗಿದ್ದೀವಿ ಗುರು. ಸೊ ಇವಾಗ ಇವನು ಸ್ವಲ್ಪ ಹೊತ್ತು ಬಂದು ರೆಸ್ಟ್ ತಗೋತಾ ಇದ್ದಾನೆ ಇಲ್ಲಿ.
<sighs>
What are you doing?
Killing time.
Well, what am I supposed to?
I am sure you will figure that out.
So ಇವಾಗ ಇವಳು ಕೇಳ್ತಾ ಇದ್ದಾಳೆ ನಾನು ಏನು ಮಾಡ್ಬೇಕು ಈ ಫ್ರೀ ಟೈಮಲ್ಲಿ ಅಂತ. ಬಟ್ ಇವನು ಹೇಳ್ತಾ ಇದ್ದಾನೆ ನೀನು ಏನಾದ್ರು ಒಂದು ಐಟಮ್ನ ಏನಾದ್ರು ಒಂದು ಕೆಲಸ ಮಾಡ್ಕೋತಾ ಇರು ಅಂತ.
Her watch is broke.
Okay guys, so ನಮಗೆ ಇವಾಗ ನಮ್ಮ ಫ್ರೆಂಡು ಕೂಡ ನಮ್ಮ ಜರ್ನಿನ ಇವಾಗ ಜಾಯ್ನ್ ಆಗಿದ್ದಾಳೆ ಗುರು. ಓಕೆ, ಸೊ ಇವಳ ಹತ್ರ ಹೋಗಿ ಮಾತಾಡವ ಇವಾಗ ಸ್ವಲ್ಪ ಹೊತ್ತು. Wait,
Think it's a bit strange that they're having us do their smuggling?
So ಇವಳು ಆಚೆ ಮಳೆ ಆಗ್ತಾಯಿದೆ ಗುರು.
Marlene wanted to do it herself.
ಸೊ ಅದರಿಂದ ನಾವೆಲ್ಲೂ ಆಚೆ ಹೋಗೋಕೆ ಆಗ್ತಾಯಿಲ್ಲ.
We weren't their first choice.
ಸೊ ಅದಕ್ಕೆ ಇಲ್ಲೆಲ್ಲರೂ ಇಲ್ಲೇ ಇದ್ದೀವಿ.
Or the second, for that matter. She's lost a lot of men.
most probably current ಕೂಡ ಇಲ್ಲ ಗುರು.
Beggars can't be choosers.
ನಾವು ಲ್ಯಾಂಪ್ನೇ ಹಾಕೊಂಡು ಇಲ್ಲಿ ಟೈಮ್ ಹೆಂಗೋ ಸ್ಪೆಂಡ್ ಮಾಡ್ತಾಯಿದ್ದೀವಿ.
Well, I just hope there's someone alive to pay us.
ಇಲ್ಲೇನೋ ಒಂದು ಲೆಟ್ರ್ ಇದೆ ಗುರು, ವೇಟ್. ಓಕೆ, ಸೊ ಏನೇನು ಬೇಕು ಅನ್ನೋದಿದೆ ಗುರು ಇಲ್ಲಿ. ಓಕೆ, ಇದೇನೇನೋ ಇದೆ ಐಟಮ್ಸ್ ಗುರು, fertilisers, gas mask, filter. Okay, so ನಾವು ಇದನ್ನೆಲ್ಲ ತೊಗೊಂಡು ಬರಬೇಕು ಅನ್ಸುತ್ತೆ ನಮ್ಮ ಮಿಷನ್ಗೆ. ಬಟ್ ಗೈಸ್ ಏನೇ ಹೇಳಿ ಗುರು, ಮನೇನೂ ಚೆನ್ನಾಗಿದೆ, ಮತ್ತೆ ಮಳೆ ಕೂಡ ಬರ್ತಾ ಇದೆ, ಗ್ರಾಫಿಕ್ಸ್ ಸೈಕ ಕಾಣ್ತಾ ಇದೆ ಗೇಮ್ದು. ಕೆಲವು ನಿಮಿಷ ಟಾರ್ಚ್ ಹಾಕೊಳ್ಳವ. ಓ ಸಿಸಿಯನ್ ಟಾಯ್ಲೆಟ್ ಸಿಕ್ಕಾಬಟ್ಟೆ ಕ್ಲೀನ್ ಆಗೇನಿಲ್ಲ. ಓಕೆ, ಇಲ್ಲಿ ಏನು ಗುರು ಹುಡ್ಕೋದು ಇವಾಗ? ಈ ಕಡೆ ಏನೂ ಇಲ್ಲ ಇಂಪಾರ್ಟೆಂಟ್ ಐಟಮ್. ವೇಟ್, ಇವ್ರು ಏನ್ ಗುರು ಇಲ್ಲಿಂದ ತಪ್ಪಿಸ್ಕೊಂಡು ಹೋಗ್ಬಿಟ್ರು. ಓಕೆ, ಇಲ್ಲೇ ನಿಂತಿದ್ದಾರೆ. ಓಕೆ, ಚಲೋ ಬೈ, ಕೆಳಗಡೆ ಹೋಗವ. ಸೊ ಇದನ್ನ ಇಂಜಿನ್ ಸ್ಟಾರ್ಟ್ ಮಾಡ್ಬೇಕಂತೆ ಗುರು, ನಾವು ಜನರೇಟರ್ ಇವಾಗ ಸ್ಟಾರ್ಟ್ ಮಾಡವ, ಅದಾದ್ಮೇಲೆ ಮಾತ್ರ ಇದು ವರ್ಕ್ ಆಗೋದು. ಓಕೆ ಗುರು, ಸೊ ಇವಾಗ ಫೈನಲಿ ಮಿಷಿನ್ ಸ್ಟಾರ್ಟ್ ಆಗಿದೆ ಗುರು. ಕಂಟಿನ್ಯೂಸ್ ಎರಡು ಮೂರು ಸತಿ ಒತ್ತಾದ್ಮೇಲೆ ಕರೆಕ್ಟಾಗಿ ಸ್ಟಾರ್ಟ್ ಆಯ್ತು ಇವಾಗ. ಸೊ ಇವಾಗ ನಮ್ಮ ಲಿಫ್ಟು ಕೂಡ ಈಸಿಯಾಗಿ ವರ್ಕ್ ಆಗುತ್ತೆ. ಸೊ ಕೆಳಗಡೆ ಹೋಗ್ಬಿಡವ ಇವಾಗ.
Who's waiting for us at the drop-off?
She said there's some fireflies that have traveled all the way from another city.
So Okay, ಇವಾಗ ನಮ್ಮ ಗ್ಯಾಂಗ್ ಇನ್ನೊಬ್ರು ಮೆಂಬರ್ ಆ್ಯಡ್ ಆಗ್ಬೋದು ಗುರು, ಯಾಕೆಂದರೆ ಇನ್ನೊಬ್ರು ಯಾರೋ ಕಾಯ್ತಾ ಇದ್ದಾರಂತೆ.
Girl must be important. What is the deal with you? You some bigwig's daughter or something?
guys, ನಮ್ಮ ಗ್ಯಾಂಗ್ ಎಷ್ಟು ಚಿಕ್ಕದಿರುತ್ತೆ ಅಷ್ಟೇ Safe ಆಗಿರುತ್ತೆ. ಯಾಕೆ ಅಂದರೆ ಜನ ಜಾಸ್ತಿ ಆದಷ್ಟು ಮೇಂಟೈನ್ ಮಾಡೋದು ಕಷ್ಟ ಆಗುತ್ತೆ ಗುರು.
Something like that.
ಊಟ ತಿಂಡಿಗೆಲ್ಲ ಸಿಕ್ಕಾಪಟ್ಟೆ ಹಿಂಸೆ ಆಗಿದೆ ಈಗಲೇ.
How long is this all gonna take?
If everything goes as planned, we should get you to them in a few minutes.
okay, so ಇವಾಗ ಎಲ್ಲರೂ ಬಂದಿದ್ದಾರೆ ಕೆಳಗಡೆ. So ಇಲ್ಲಿ ಯಾವುದೋ ಒಂದು location ಇದೆ ಗುರು.
Ellie, once we get out there, I need you to follow our...
ಸೊ ಈ tunnel ಒಳಗಡೆ ಹೋಗ್ಬೇಕು ಅನ್ಸುತ್ತೆ ನಾವು. Okay, so ಬರ್ರಾಮ ಬೇಗ. ಸೊ ಇಲ್ಲೊಂದು ನಿಮಿಷ ಟಾರ್ಚ್ ಆನ್ ಮಾಡ್ಕೊಳ್ಳವ ಗುರು, ಪಟ್ಟ ಪಟ್ಟ ಅಂತ ಕೆಳಗಡೆಗೆ ಹೋಗವ.
Climb up and check if the coast is clear.
Okay, so ನಾವು ಮೇಲ್ಗಡೆ ಹೋಗ್ಬೇಕಂತ ಗುರು ಇವಾಗ. ಸೊ ಜಾಗ ತೆಗೆದ್ಬಿಡವ ಫಸ್ಟು, ಮೇಲ್ಗಡೆ ಹೋಗವ.
Now hold up. There's a patrol up ahead.
but ಅಲ್ಲಿ ಆಗಲೇ ಗಾರ್ಡ್ಸ್ಗಳು ಸಿಕ್ಕಾಪಟ್ಟೆ ಜನ ಬಂದು ಅಲ್ಲಿ ಕಾಯ್ಕೊಂಡು ನಿಂತಿದ್ದಾರೆ ಗುರು. ಇಲ್ಲಿ ಏನಾದ್ರು ಒಂದು ಸ್ವಲ್ಪ ಸ್ವಲ್ಪ ಸಿಗಾಕೊಂಡ್ರು ನಾವು ಜೀವಂತವಾಗಂತೂ ಉಳಿಯಲ್ಲ ಗುರು ಇಲ್ಲಿ, ಅಷ್ಟು ಕಷ್ಟ ಇದೆ ಇಲ್ಲಿ.
All right. We're good. Come on up. Come on, kid. Watch your step. This rain ain't gonna do us any good.
ಆದರೂ ಸಿಕ್ಕಾಪಟ್ಟೆ ಮಳೆ ಗುರು ಇಲ್ಲಿ.
Holy shit.
Flood ಗಿಡ್ ಏನಾರು ಆಗೋ chances ಕೂಡ ಇದೆ ಅನ್ಸುತ್ತೆ ಇಲ್ಲಿ ಇವಾಗ.
I'm actually outside.
ಏನೋ ಗುರು, ನಾವು ಒಂಚೂರು ಸೇಫ್ ಲೊಕೇಶನ್ಗೆ ಹೋಗಾದ್ಮೇಲೆ ಒಂಚೂರು ಏನಾದರೂ ಪರವಾಗಿಲ್ಲ ಗುರು.
Up this way.
ಈ ಟ್ರಕ್ ಒಳಗಡೆ ಬರೋದ ಬನ್ನಿ ಫಸ್ಟು. ಈ ಟ್ರಕ್ ಒಳಗಡೆಯಿಂದ ಏನಾದ್ರು ಜಾಗ ಸಿಗ್ಬೋದು ಗುರು ಆಚೆ ಹೋಗೋಕ್ಕೆ ನಮಗೆ. ಬಟ್ ವೇಟ್, ಯಾರು ಇದ್ಬಿಟ್ರೆ ಕಷ್ಟ ಗೈಸ್, ಅದನ್ನೇ ನೋಡ್ಕೋಬೇಕು ಅದನ್ನು. But ನಾನು ಅಂದ್ಕೊಂಡೆ ಗುರು
Don't do anything stupid.
Move.
ಯಾರು ಬಂದು ಅಟ್ಯಾಕ್ ಮಾಡ್ತಾರೆ ಅಂತ, ಹಂಗೆ ಬಂದು ಅಟ್ಯಾಕ್ ಮಾಡಿಬಿಟ್ರು.
Turn around, on your knees.
ಸೊ ಇವಾಗ ನಮ್ಮನ್ನು ಕ್ಯಾಪ್ಚರ್ ಮಾಡ್ಕೋತಾರೆ ಅನಿಸುತ್ತೆ.
You scan him, I'll call it in.
All right. Put your hands on your head.
ಹ್ಞೂ ಇವಾಗ ನೋಡಿ ಗೈಸ್ ನಮ್ಮನ್ನು ಏನು ಮಾಡ್ತಾರೋ ಗೊತ್ತಿಲ್ಲ Guru.
This is Ramirez at Sector twelve, requesting pickup for three stragglers. Understood.
Look the other way. We can make this worth your while.
Shut up.
So ಏನೋ ಇಂಜೆಕ್ಟ್ ಮಾಡ್ತಾ ಇದ್ದಾರೆ ಅನಿಸುತ್ತೆ ಗುರು ಇಲ್ಲಿ most probably.
What's the E T A?
Couple minutes.
But ಈ ಚಿಕ್ಕ ಹುಡುಗಿ ಹೋಗಿ ಅವನ್ನ ಅಟ್ಯಾಕ್ ಮಾಡ್ಬಿಟ್ಲಲ್ಲ ಗುರು. ನೋಡು ಗುರು, ಅವಳು ಏನು ಅಟ್ಯಾಕ್ ಮಾಡಿದ್ಲು ಅವಳು.
Fuck!
ಹ್ಞೂ
I thought we were just gonna hold him up or something.
ಅರೆ ಬಟ್ ಅವ್ರಿಬ್ರನ್ನ ಕೂಡ ಇವಾಗ ಸಾಯಿಸ್ಬಿಟ್ಟಿದ್ದೇವೆ ಗುರು. ಇವಾಗ ಯಾವುದೋ ಒಂದು ಹೊಸ ಮಿಷಿನ್ ಕೂಡ ಸಿಕ್ಕಿದೆ ನಮಗೆ.
Holy shit. Look.
ಏನು ಮಿಷಿನ್ ಗುರು ಅದು? ಓಕೆ, ಸೊ ಪಾಸಿಟಿವ್ ಅಂತೆ.
Guys, ಆ ವೈರಸ್ಸಲ್ಲಿ ಒಬ್ಬರು ನಮ್ಮ ಗ್ಯಾಂಗಲ್ಲಿ positive ಇದ್ದಾರಂತೆ.
Marlene set us up? Why the hell are we smuggling an infected girl?
So ಇವಳು ಬಂದು infected
I'm not infected.
No?
ಅಂತೆ.
Was this lying?
I can explain.
You better explain fast.
Look at this.
I don't care how you got infected.
It's three weeks old.
No, everyone turns within two days, so you stop bullshitting.
Guys, ಇದರಲ್ಲಿ ಏನಾಗಿದೆ ಅಂದರೆ ಈ ಚಿಕ್ಕ ಹುಡುಗಿ ಬಂದು ವೈರಸ್ ಇನ್ಫೆಕ್ಟೆಡ್ ಆಗಿದ್ದಾಳೆ.
It's three weeks. I swear. Why would she set you up?
So ಅದೇ ಒಂದು ಮೇನ್ ಪ್ರಾಬ್ಲಮ್ ಆಗಿರೋದು ಇಲ್ಲಿ. ಸೊ ಇವಳಿಗೆ ಕಚ್ಚಿ ಮೂರು ವೀಕ್ ಆಗಿದೆ ಅಂತ ಗುರು ಆ virus Infected person.
Stand by.
So ಇವರಿಬ್ರು ಇವಳನ್ನ ಸಾಯಿಸ್ಬೋದು ಅನ್ಸುತ್ತೆ. ಸಾಯಿಸ್ತೀನಿ ಸಾಯಿಸ್ತೀನಿ ಅಂತ ಹೇಳ್ತಾ ಇದ್ದಾರೆ.
Oh, shit. Tess, run.
But guys, ಆಗಲೇ ಇನ್ನು Army officers ಬಂದ್ಬಿಟ್ಟಿದ್ದಾರೆ.
Run! Go! Go! Move!
Attack ಮಾಡಿಬಿಟ್ರೆ ಮಾತ್ರ ಭಾಳ ಕಷ್ಟ ಆಗುತ್ತೆ ಗುರು ಇಲ್ಲಿ. ಸೊ ಇಲ್ಲೊಂದು ಟನಲ್ ಇದೆ ಗುರು, ಈ ಟನಲಿಂದ ಇವಾಗ ಬಚಾವಾಕೊಂಡು ನೋಡ್ಬೇಕು ಇವಾಗ.
Follow me. Quickly.
So ಅಲ್ಲಿ ಇನ್ಫೆಕ್ಟೆಡ್ ಪರ್ಸ್ನಾಲಿಟೀಸ್ ಕೂಡ ಇದ್ದಾರಂತೆ. ಸೊ ಅವ್ರನ್ನ ಬಚಾವಾಗಬೇಕು. ಮತ್ತು ಇಲ್ಲಿ ಲೈಟ್ ಹೌಸಿಂದ ಲೈಟ್ ಕೂಡ ಬರ್ತಾ ಇದೆ.
All right, now, when I give you the signal, we run.
So ಅದರಿಂದನೂ ನಾವು ಬಚಾವಾಗಬೇಕಾಗುತ್ತೆ.
Signal. Run.
Got it.
Now, run.
guys, ಇವಾಗ ನಮ್ಮ ಗ್ಯಾಂಗಲ್ಲೇ ಇನ್ಫೆಕ್ಟೆಡ್ ಪರ್ಸ್ನಾಲಿಟಿ ಕೂಡ ಒಬ್ಳಿದ್ದಾಳೆ. ಓ ಬಟ್ ಗೈಸ್, ನಾವಿಲ್ಲಿ ಸಿಕ್ಕಾಪಟ್ಟೆ ಕಷ್ಟ ಸಿಚುವೇಶನ್ ಸಿಕ್ಕಾಕೊಂಡ್ಬಿಟ್ಟಿದ್ದೀವಿ ಗುರು. ಯಾವ ಲೊಕೇಶನ್ ಬಂದ್ಬಿಟ್ಟೆ ಗುರು ನಾನು.
This way! Here, through here!
okay, so ಇವಳು ಈ ಕಡೆ ಸಿಕ್ಕಿದಾಳು ಗುರು. ಕೆಳಗಡೆಯಿಂದ ಬಂದಿದ್ದೀವಿ.
Joel, hurry!
What, what are we gonna do?
Stay close to us!
ಕೆಳಗಡೆ ಕೆಳಗಡೆ ನಡಿ ಗುರು. ಓಡಿ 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 ಓಡಿ. ಯಾವ ಕಡೆ ಗುರು ಇದು? ವೇಟ್, ಯಾವ ಲೊಕೇಶನ್ ಗುರು ಇದು? ಓಕೆ, ಸೊ ಈ ಟನಲಿಂದ ಇದೆ. ನಡಿ ನಡಿ ಗುರು ಇಲ್ಲಿ. ಗೈಸ್, ಇಲ್ಲಿ ಟಾರ್ಚ್ ಇಲ್ಲ ಅಂದರೆ ಬರೋಕ್ಕೆ ಆಗಲ್ಲ ಗುರು.
I see him, I see him.
They must have gotten through. Check the trench.
Just stay back.
So ಇಲ್ಲ ಒಂದು ಸ್ವಲ್ಪ ಟಾರ್ಚ್ ಆಫ್ ಮಾಡ್ಕೊಳ್ಳವ, ಯಾಕೆ ಅಂದರೆ ಇಲ್ಲಿ ನಾವು ಕಾಣಿಸ್ಬಿಟ್ರೆ ಆಮೇಲೆ ಇಲ್ಲುವೆ ಸಿಕ್ಕಾಪಟ್ಟೆ ದೊಡ್ಡ ಆರ್ಮಿ ಇದೆ ಇಲ್ಲಿ.
We're told otherwise, just keep scanning.
Stay down, don't let him see you.
Come on, kid. Follow Joel.
Okay, so ಇಲ್ಲಿ ಯಾರೂ ಇಲ್ಲ ಗುರು ಇವಾಗ ಹತ್ತಿರದಲ್ಲಿ. ಸ್ವಲ್ಪ ಈ ಟನಲು ಆ ಕಡೆಗೆ ಜಾಯ್ನ್ ಆಗ್ತಾಯಿದೆ most probably.
You see anything?
Clear back here. Have a look up ahead.
So far, so good.
Okay guys, ಈ ಲೊಕೇಶನ್ ಎಲ್ಲೋ ಬಂದಿದ್ದೀನಿ ಗುರು. ಅವ್ರು ಈಗ ಸಿಕ್ಕಾಕೊಳ್ಳದೇ ಇದ್ರೆ ಸಾಕು ಗುರು ನಾನು. ಸೊ ಇಲ್ಲೊಂದು ಬನ್ನಿ, ಇಲ್ಲೊಂದು ಜಾಗ ಇದೆ. ಸೊ ಇಲ್ಲೊಂದು ಸ್ವಲ್ಪ ಹತ್ತೆ ಟ್ರೈ ಮಾಡವ. ಎಲ್ಲರೂ ಒಂದು ಕಡೆ ಜಾಗ ಇದ್ದೇ ಇರುತ್ತೆ ಗುರು. ಓಕೆ, ಮೇಲ್ಗಡೆ ಬಂದಿದ್ದೀನಿ. ಈ ಜಾಗದಿಂದ ಹೆಂಗಾದ್ರು ತಪ್ಪಿಸ್ಕೊಂಡು ಹೋಗ್ಬೇಕು, ಯಾಕೆಂದರೆ ಅವ್ರು ನಮ್ಮನ್ನು ತ್ರೀ ಸಿಕ್ಸ್ಟಿ ಡಿಗ್ರಿಯಿಂದ Capture ಮಾಡೋಕೆ ಟ್ರೈ ಮಾಡ್ತಾಯಿದ್ದಾರೆ ಗುರು.
I hear him up ahead.
It's gotta be those fucking Fireflies retaliating.
ಬಂದಿದ್ದಾರೆ ಗುರು, ಬಂದಿದ್ದಾರೆ ಗುರು, ಬಂದಿದ್ದಾರೆ.
Dealt with them soon enough.
But ಇಲ್ಲಿ ಸಿಕ್ಕಾಪಟ್ಟೆ ಸೇಫಾಗಿರ್ಬೇಕು ಈ ಕಡೆ. ಸೊ ಅಲ್ಲಿ ಹಿಂದೆ ಒಬ್ಬ ಬರ್ತಾ ಇದ್ದಾನೆ, ಇವರಿಬ್ಬರು ಇಲ್ಲಿದ್ದಾರೆ, ಅಲ್ಲಿ ನೋಡ್ತಾ ಇದ್ದೀರಲ್ಲ.
Hold up.
Shh, stay there.
Go, go.
So ಅಲ್ಲಿ ನೋಡ್ತಾ ಇದ್ದೀರಲ್ಲ, ಅಲ್ಲೇ ಇದ್ದಾನೆ ಗುರು. ಸೊ ಅವ್ನು ನಮ್ಮನ್ನು ಚೆಕ್ ಮಾಡ್ತಾ ಇದ್ದಾನೆ.
Fuck, let the clickers get them.
ಇಲ್ಲ ಅನ್ಸುತ್ತೆ ಗುರು, ಅವ್ನು ಹೋಗ್ಬಿಟ್ಟ ಅನ್ಸುತ್ತೆ, ಹೋಗ್ಬಿಟ್ಟ ಅನ್ಸುತ್ತೆ. ಬಾಗುರು ಇವಾಗ ಇಲ್ಲಿಂದ ಆರಾಮಾಗಿ ಹೋಗ್ಬೋದು. ಸೊ ಇಲ್ಲಿ ಸ್ಟೇರ್ ಕೇಸ್ಗೊಂದು ದಾರಿ ಇದೆ, ಸೊ ಆ ದಾರಿಯಿಂದ ಹೋಗಿ ನೋಡವ, ಟ್ರೈ ಮಾಡೋದ ಅಲ್ಲಿ. ಇದೊಂದು ಯಾವುದೋ ಬೇರೆ ಲೊಕೇಶನ್ ಬಂದಲ್ಲ ಗುರು. ಓಕೆ, ಕ್ರೇಜಿ ಆಗಿದೆ ಗುರು ಮಾತ್ರ ಜಾಗ. ಬಟ್ ಇವನಿಗಂತೂ ಆಗಲೇ ಇದಾಗ್ಬಿಟ್ಟಿದೆ.
We can get through here.
ಸೊ ಇಲ್ಲೊಂದು ಡೋರ್ ಇದೆ, ಸೊ ಈ ಡೋರ್ನ ಒಂದು ತಕ್ಕೊಂಡು ಹೋಗವ ಇವಾಗ. ಎಳಿ ಗುರು, ಡೋರ್ ಸಿಕ್ಕಾಪಟ್ಟೆ ಟೈಟ್ ಆಗಿಬಿಟ್ಟಿದೆ ಗುರು, ಅದೊಂದೇ ಹಿಂಸೆ ಈಗ.
Down there.
Okay
Come on. Come on, Ellie.
ಚಲೋ ಬೈ, ಇವನ್ಗೊಂಚೂರು ಹೆಲ್ಪ್ ಮಾಡ್ರು. ಓಕೆ, ಬಟ್ ಅಲ್ಲಿ ಇಬ್ಬರು ಮೂರು ಜನ ಪೊಲೀಸ್ ಆಫೀಸರ್ಸ್ ಬರ್ತಾ ಇದ್ದಾರೆ ಗುರು ನಮ್ಮನ್ನಾಗಲೇ Follow ಮಾಡಿಕೊಂಡು.
Come on up, Joel.
ಸೊ ಅವ್ರ ಕಣ್ಣಿಗೆ ಇನ್ನೂ ಬಿದ್ದಿಲ್ಲ ನಾವು, ಅದು ಒಂದೇ ಪುಣ್ಯದ ವಿಚಾರ.
There's so many of them out here.
ಇವ್ರು ಆಗಲೇ ಓಡೋಗ್ತಾ ಇದ್ದಾರೆ ಗುರು ನಮ್ಮನ್ನೇ ಬಿಟ್ಟು. ನಾವು ಯಾರನ್ನೂ ಬಿಟ್ಟು ಓಡೋಗ್ತಾನೆ ಇರಲಿಲ್ಲ, ಇವ್ರು ನಮ್ಮನ್ನು ಬಿಟ್ಟು ಆಗಲೇ ಓಡೋಗ್ತಾ ಇದ್ದಾರೆ. ಓಕೆ ಗೈಸ್, ಅವ್ರು ಫಾಲೋ ಮಾಡ್ಕೊಂಡು ಬರ್ತಾ ಇದ್ದಾರೆ ಗುರು ನಮ್ಮನ್ನು. ಬಟ್ ಇಲ್ಲಿ ನಮ್ಮ ಹತ್ರ ಯಾವುದೇ ಒಂದು ಐಟಮು ಕೂಡ ಏನೂ ಇಲ್ಲ ಅವ್ರನ್ನ ಡಿಸ್ಟ್ರಾಕ್ಟ್ ಮಾಡೋವಂಥದ್ದು. ಅವ್ರನ್ನ ಈಸಿಯಾಗಿ ಒಂದು ಕಡೆ ಡಿಸ್ಟ್ರಾಕ್ಟ್ ಮಾಡಿಬಿಟ್ರಂತೂ ಗೈಸ್ ಅವ್ರನ್ನ ಈಸಿಯಾಗಿ ಕಿಲ್ ಮಾಡ್ಕೋಬೋದು. ತಡ್ರಿ ಗೈಸ್, ಅವ್ರು ಮೋಸ್ಟ್ ಪ್ರಾಬಬ್ಲಿ ಇಲ್ಲಿ ಬರ್ಬೋದು ಅನ್ಸುತ್ತೆ, ಯಾಕೆಂದರೆ ಅವ್ರಿಗೆ ಡೌಟ್ ಬಂದಿದೆ ನಮ್ಮ ಮೇಲೆ ಆಗಲೇ. Wait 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 guys. Okay, so ಒಬ್ಬನಂತೂ full ಫ್ರೀಯಾಗಿ ಈಸಿಯಾಗಿ ಕಿಲ್ ಮಾಡಿಬಿಟ್ಟಿದ್ದೀವಿ ಇವಾಗ ಆರ್ಮಿ ಸೋಲ್ಜರ್ನ. ಸೊ ಬುಲೆಟ್ಗಳನ್ನ ಕೂಡ ಉಳಿಸ್ಕೊಂಡಿದ್ದೀವಿ.
Maybe it was rats or something.
ಇಲ್ಲೊಬ್ಬ ಇದ್ದಾನೆ ಗುರು, ಇವನೊಬ್ಬನ ಸಾಯಿಸ್ಕೊಂಡ್ರೆ ಆಗುತ್ತೆ. ಇಲ್ಲೊಬ್ಬನೇ ಒಬ್ಬ ಇರೋದು.
Oh, God. Oh, God. Step it up! Man down, piece of shit!
ಈ ಕಡೆಯಿಂದ ಬರ್ತಾ ಇದ್ದಾನೆ ಗುರು. ವೇಟ್, ಇವನಿಗೂ Head shot ಆಯಿತು ಗುರು ಇವನಿಗೊಬ್ಬಂಗೆ.
That's the way to do it.
ಬಟ್ ಅಲ್ಲಿ ಹಿಂದೆ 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 ಹೊಡಿತಾ ಇದ್ದಾನೆ ಗುರು. ಇವನಿಗೂ ಹೆಡ್ ಶಾಟ್ ಹೊಡೆದಿದ್ದೀವಿ. ಇವನ್ದೊಬ್ಬಂದು ಖೇಲ್ ಖತಮ್ ಮಾಡಾಕಿದ್ದೀವಿ ಗುರು. ಬಟ್ ಅಲ್ಲೊಬ್ಬ ಮೇಲೊಬ್ಬ ಕೂತಿದ್ದಾನೆ ಗುರು, ಅವನೊಬ್ಬನ ಖತಮ್ ಮಾಡಬೇಕು. ಅವ್ನು ಎಲ್ಲಿ ಗುರು ಹೊಡಿತಾ ಇದ್ದಾನೆ, ಅವನು ಎಲ್ಲಿ ಕಾಣ್ತಾನೆ ಇಲ್ಲ ಅವನು. ಬಟ್ ಅವನ ಹತ್ರ ಮಿಷಿನ್ ಗನ್ನೇ ಇದೆ ಗುರು. ಬಟ್ ಗೈಸ್, ನಮ್ಮ ಹತ್ರ ಇವಾಗ ಬುಲೆಟ್ ಇಲ್ಲ ಗುರು, ಅದೊಂದೇ ಇವಾಗ ಹಿಂಸೆ ಆಗಿರೋದು ನಮಗೆ. Okay, wait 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 wait, ಇವಾಗ ಒಂದು ಐಡಿಯಾ ಯೂಸ್ ಮಾಡುವ ಗುರು ಅವನ್ನ ಸಾಯ್ಸೋಕ್ಕೆ. ಕೆಳಗಡೆಯಿಂದನೇ ಹೋಗೋ ಗುರು, ಮಿಕ್ಕಿದವ್ರನ್ನೆಲ್ಲ ಹೆಂಗೋ ಸಾಯಿಸ್ಬಿಟ್ಟಿದ್ದೀವಿ, ಇವ್ನೊಬ್ಬನೇ ಒಬ್ಬನ ಸಾಯಿಸ್ಬೇಕು. ಅದರಿಂದ ಕೆಳಗಡೆಯಿಂದ ಹೋಗಿ ಯಾರನ್ನಾರು ಮೇಲ್ಗಡೆ ಹೋಗೋ ಥರ ದಾರಿ ಇದ್ರೆ ಗೈಸ್ ಇಲ್ಲಿ ಸಿಕ್ಕಾಪಟ್ಟೆ ಈಸಿ ಆಗಿಬಿಡುತ್ತೆ ಗುರು.
Who's there?
ಬರ್ತಾನೆ ಅನ್ಸುತ್ತೆ ಗುರು ಕೆಳಗಡೆ, most Probably ಬರ್ಬೋದು.
Maybe some rats or something.
ಬಟ್ ನಮ್ಮ ಹತ್ರ ಬುಲೆಟ್ ಇಲ್ಲ ಗುರು, ಅದೊಂದೇ ಪ್ರಾಬ್ಲಮ್ ಇವಾಗ ಆಗಿರೋದು. ನೀವೇ ಇಲ್ಲಿಂದ ಫಾಲೋ ಮಾಡ್ಕೊಂಡು ಮುಂದಕ್ಕೆ ಹೋಗೋಕೆ ಟ್ರೈ ಮಾಡವ ಗುರು, ಮುಂದೆ ಎಲ್ಲರೂ ಬುಲೆಟ್ ಸಿಗ್ಬೋದು. ಅವನ್ನ ಸಾಯ್ಸಕ್ಕಂತೂ ಈಗ ಅಂತೂ ಆಗಲ್ಲ ನಮ್ಮ ಕೈಲಿ. ಓಕೆ, ಇಲ್ಲಿ ಯಾವುದೋ ದಾರಿ ಕೆಳಗಡೆ ಹೋಗ್ತಾಯಿದೆ.
Tess, you got any idea which way?
Uh, Looks so different.
ಎಷ್ಟು ಕಷ್ಟ ಇದೆ ಗುರು ಇಲ್ಲಿ ರೋಡ್ ಬರೋಕ್ಕೆ ಇದು, ಯಪ್ಪ. ಓಕೆ, ಇದು ಯಾವುದೋ ಮೋರಿ ಅನಿಸುತ್ತೆ most probably. Okay, tunnel road. ಈ ಟನಲ್ ಎಲ್ಲಿಗಾರು ಹೋಗುತ್ತಾ? ಓಕೆ ಗೈಸ್, ಇಲ್ಲೇ ಹೋಗ್ತಾ ಇದೆ Guru tunnel.
Yeah, let's see where this leads.
So ಇಲ್ಲೇನು ಏನು ಏನೂ ಇಲ್ಲ ಗುರು. ಇಲ್ಲೊಂದು ಸ್ಟೇರ್ ಕೇಸ್ ಇದೆ, ಸ್ಟೇರ್ ಕೇಸ್ ಅಥವಾ. Okay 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 guys, but charge ಖಾಲಿ ಹೋಗಿದೆ ಗುರು ನಮ್ಮ ಟಾರ್ಚ್ದು ಕೂಡ ಇವಾಗ.
Think we can squeeze through here.
ಓಕೆ, ಇಲ್ಲೊಂದು ಯಾವುದೋ ದಾರಿ ಇದೆ, ಬನ್ನಿ ಇದ್ರೊಳಗಡೆ ಹೋಗಿ ನೋಡವ, ಯಾರೋ ಸಿಗ್ಬೋದು ಗುರು.
Charlie Squad, report.
Shit, shit, got more soldiers.
Target's still on the loose, sir. Break off pursuit and report back to Sector eleven.
I don't think they see us.
Okay, ಸದ್ಯ ಗುರು ಅವ್ರು ನಮ್ಮನ್ನು ನೋಡಲಿಲ್ಲ.
Acknowledge. Get to your vehicle.
Stay in the shadows.
Torch on ಆಗಿತ್ತು ಗುರು, ಆದರೂ ನಮ್ಮನ್ನು ನೋಡಲಿಲ್ಲ ಅವರು. ಯಪ್ಪ, ಇದು ಜಾಗ ಖಾಲಿ ಮಾಡಿದ್ದಾರೆ ಅವ್ರು. ಮೋಸ್ಟ್ ಪ್ರಾಬ್ಲಿ ಅನ್ಕೊಂಡಿರ್ತಾರೆ ಗುರು ನಮ್ಮ ಹತ್ರ ಇವಾಗ ನಾವು ಬದುಕಿಲ್ಲ ಅಂತ. ಯಾರ್ಯಾರು ಅವ್ರವ್ರ ಐಟಮ್ಸ್ ಎಲ್ಲ ಬಿಟ್ಬಿಟ್ಟು ಬಂದಿದ್ದಾರೆ ಗುರು ಇಲ್ಲಿ. ಅಪ್ಪ, ಯಾವುದೋ ಪಂಪ್ ಗುರು ಇದು, ಏನೋ ಪಂಪ್ ಸ್ಟೇಷನ್ ಇದು. ಓಕೆ, ಇಲ್ಲೊಂದು ಸ್ವಲ್ಪ ಬುಲೆಟು ಕತ್ರಿ ಗಿತ್ರಿ ಎಲ್ಲ ಸಿಕ್ಕಿದೆ ಸದ್ಯ ಗುರು. ಸದ್ಯ ಈಗಾರು ಬುಲೆಟ್ ಸಿಕ್ತು.
Are we safe?
No, they're still around. Look, take a moment to catch your breath.
so ಅವ್ರು ನಮ್ಮನ್ನು ಇನ್ನೂ ಬಿಟ್ಟಿಲ್ಲ ಗುರು, ಅದನ್ನೇ ಮಾತಾಡ್ತಾ ಇದ್ದಾರೆ ಅವರು.
Joel, see if there's anything we can use in here.
Sure thing, boss.
So ಇಲ್ಲಿ ಎಷ್ಟೊಂದು ಐಟಮ್ ಸಿಕ್ಕಿದೆ ಗುರು, ನಾವಿಲ್ಲಿ ಏನು ಬೇಕಾದ್ರೂ ಬಿಲ್ಡ್ ಮಾಡ್ಕೋಬೋದು ಆ ಐಟಮ್ಸ್ನ ಯೂಸ್ ಮಾಡಿಕೊಂಡು. ಸೊ ಇಲ್ಲಿ ಹಾಸಿಗೆ ಗೀಸ್ಗೆ ಎಲ್ಲ ಇದೆ ಇಲ್ಲಿ. ಇಲ್ಲೊಂದು ಯಾವುದೋ ಇದೆ ತಡಿ ಗುರು, ಇದರಲ್ಲಿ ಏನಾದ್ರು ಸಿಗ್ಬೋದು. ಓಕೆ, ಇದರಲ್ಲಿ ಏನೂ ಇಲ್ಲ. ಏನಾದ್ರು ಐಟಮ್ ಸಿಗ್ಬೇಕು ಗುರು, ಅದೊಂದೇ.
Tess, up through here, through this pipe. I think we can make it through here.
Okay, but ಈ ಕಡೆ ಒಂದು ಟನಲ್ ಕೂಡ ಬಂದಿದ್ದೀವಿ. ಈ ಕಡೆ ಒಂಚೂರು ಲೋ ಲಾಕ್ ಆಗಿಬಿಟ್ಟಿದೆ ಆ ಕಡೆ ಎಲ್ಲ ಕಸ ತುಂಬಿಕೊಂಡು.
Stay very close, though.
ಈ ಕಡೆ ಒಂದು ದಾರಿ ಇದೆ, ಬಟ್ ಆದರೆ ಇದು ಮೋರಿ ದಾರಿ ಗುರು. ನೋಡು ಗುರು, ಇಲ್ಲಿ ಬಾಡಿ ಗೀಡಿ ಎಲ್ಲ ಬಿದ್ದಿದ್ದಾವೆ, ಕಸ ಗಿಸ ಎಲ್ಲ ಬಿದ್ದಿದೆ. ಶಿಟ್.
Whoa, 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 hang on.
Okay guys, ನಮ್ಮ ಮೇಲೆ ಟ್ರಕ್ ಹೋಗ್ತಾ ಇದೆ ಗುರು,
Jesus.
Gather up. I'm calling us back. We're returning to the wall.
Come on.
ಅದು ಹುಷಾರಾಗಿ ನೋಡ್ಕೊಂಡು ಹೋಗ್ಬೇಕು ಗುರು. ನಾವು ಸೌಂಡ್ ಮೇಡ ಮಾಡೋಂಗಿಲ್ಲ, ಅದೊಂದು ಹಿಂಸೆ ಇವಾಗ. ಇಲ್ಲೊಂದು ಯಾವುದೋ ಒಂದು ಜಾಗ ಸಿಕ್ಕಿದೆ, ಇದ್ರ ಮೇಲೆ ಹೋಗವ. ಇಲ್ಲೊಂದು ಗೇಟ್ ಓಪನ್ ಮಾಡೋಕೆ ಸಿಕ್ಕಿದೆ ಚಾನ್ಸು. ಸೊ ಈ ಗೇಟ್ನ ಕೂಡ ಓಪನ್ ಮಾಡ್ಕೊಬಿಡವ. ಬಟ್ ಇದು ಸಿಕ್ಕಾಪಟ್ಟೆ ಬಿಗಿಯಾಗಿ ಲಾಕ್ ಆಗಿದೆ. ಎನಿವೇಸ್ ಗೈಸ್, ಸೊ ಇವಾಗ ಗೇಟ್ ದಾಟ್ಕೊಂಡು ಇವಾಗ ಆ ಮೋರಿ ಲೈನಲ್ಲಿ ಬಂದಿದ್ದೀವಿ ಗುರು. ಎಷ್ಟು ಕಷ್ಟ ಆಗಿದೆ ಅದಕ್ಕೆ ಬರೋಕ್ಕೆ ಅವನಿಗೆ.
All right, they're gone.
ಮೂರು ಜನ ಸಿಕ್ಕಾಪಟ್ಟೆ ಸೇಫ್ ಆಗಿದ್ದೀವಿ.
Look, what was the plan? Let's say that we deliver you to the fires. What then?
Marlene, she said that they have their own little quarantine zone with doctors there still trying to find a cure.
so ಇವರೆಲ್ಲರೂ ಇವಾಗ ಮಾತಾಡ್ತಾ ಇದ್ದಾರೆ. ಸೊ ಇವಳು infected girl ಆಗಿರೋದ್ರಿಂದ ಸೊ ಇವಳನ್ನ ನಾವೇನಾದ್ರು fire flies ಕೊಟ್ಬಿಟ್ರೆ, ಅಂದರೆ ಆರ್ಮಿಗೆ ಕೊಟ್ಟರೆ ಅವ್ರು ಏನು ಮಾಡ್ಬೋದು, ಅಥವಾ ಇವಳನ್ನ ನಾವು ಸೇಫಾಗಿ
Yeah, we've heard that before, huh, Tess?
And that
ಇಟ್ಕೊಂಡ್ರೆ ಇವಳು ನಮ್ಗೇನು ಲಾಭ ಕೊಡ್ತಾಳೆ ಅಂತ ಕೇಳ್ತಾ ಇದ್ದಾರೆ. ಸೊ ಇದ್ರ ಬಗ್ಗೆ ಡಿಸ್ಕಷನ್ ನಡೀತಾ ಇದೆ ಗುರು.
whatever happened to me is the key to finding a vaccine.
Oh, Jesus.
So vaccination find ಮಾಡಬೇಕು ಅನ್ನೋದೇ ಇವ್ರ ಮೇನ್ ಗೋಲ್ ಆಗಿದೆಯಂತೆ.
It's what she said.
Oh, I'm sure she did.
Hey, fuck you, man. I didn't ask for this.
Me neither. Tess, what the hell are we doing here?
So ಇವನು ಹೇಳ್ತಾ ಇದ್ದಾನೆ ಇವಳನ್ನ ಬಿಟ್ಟೋಗೋದು ಬೆಸ್ಟು ಅಂತ, ಇವಳನ್ನ
What if it's true?
I can't...
ಕರ್ಕೊಂಡು ಹೋಗದೆ ಇರೋದು ಬೆಸ್ಟು ಅಂತ.
What if, Joel? I mean, we've come this far.
but ಇವಳು ಇವನ್ ಫ್ರೆಂಡ್ ಆಗಿರೋಳು ಇವಳು ಹೇಳ್ತಾ
Let's just finish it.
Do I need to remind you what is out there?
ಇದ್ದಾಳೆ ಬೇಡ ಗುರು ಇವಳನ್ನ ಕರ್ಕೊಂಡು ಹೋಗವ ಅಂತ. So ಇವರಿಬ್ಬರ ಮಧ್ಯೆ ಈ ಫೈಟಲ್ಲಿ ಯಾರು ಗೆಲ್ತಾರೋ ಗೊತ್ತಿಲ್ಲ ಗುರು. ಬಟ್ ಓಕೆ, ಫೈನಲಿ ಇವ್ರು ಇವಾಗ ಇವ್ರ ಜಗಳ sort out hockey ಇವ್ನು ಸೋತ್ಬಿಟ್ಟಿದ್ದಾನೆ Guru.
This way. If we cut through downtown, we can hit the Capitol building by sunrise.
So ಇವಳನ್ನ ಕರ್ಕೊಂಡು ಹೋಗ್ಲೇಬೇಕು ಚಿಕ್ಕ ಹುಡುಗಿನ ನಾವು ಇವಾಗ.
ಮುಂದಕ್ಕೆ. ಸೊ ಆಲ್ರೆಡಿ ಗೈಸ್, ಇದಾಗಿತ್ತು episode number two of Last of Us. So ಈ ಎಪಿಸೋಡಲ್ಲಿ ನಾವು ಸಿಕ್ಕಾಪಟ್ಟೆ ಕಷ್ಟಪಟ್ಟು ಆ ಆರ್ಮಿಯಿಂದ ಬಚಾವಾಗಿ ಬಂದಿದ್ದೀವಿ ಗುರು. ಸೊ ಇವಾಗ ನಮ್ಮ ಗ್ಯಾಂಗ್ ಇನ್ನೂ ದೊಡ್ಡದಾಗಿದೆ. ಸೊ ಇನ್ನೊಬ್ರು ಹೊಸ ಮೆಂಬರ್ ಆ್ಯಡ್ ಆಗಿದ್ದಾರೆ ಗ್ರೂಪ್ಗೆ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ ಗುರು. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇದೇ ಥರದ ಕ್ರೇಜಿ ವಿಡಿಯೋದಲ್ಲಿ ಸಿಗ್ತೀನಿ ಗುರು. Until thank you so much watching, bye.